ಹೈದರಾಬಾದ್ನಲ್ಲೂ ಬೇಟೆಗಿಳಿದಂಥ ಇಡಿ ಅಧಿಕಾರಿಗಳ ತಂಡ ಈಗ ಹಗರಣಕ್ಕೆ ಸಂಬಂಧಪಟ್ಟಂತೆ ಇಂಚಿಂಚು ತಲಾಶನ್ನ ಮಾಡ್ತಾ ಇದೆ. ಸತ್ಯನಾರಾಯಣ ಎಡ್ಕರಿ ಮನೆ ಮೇಲೆ ಇಡಿ ದಾಳಿ ಆಗಿದೆ. ಹೈದರಾಬಾದ್ನಲ್ಲಿ ಬೇಟೆಗಿಳಿದಂಥ ಇಡಿ ಅಧಿಕಾರಿಗಳ ತಂಡ ಇವತ್ತು ಬೆಳಗ್ಗೆಯಿಂದ ನಿರಂತರವಾಗಿ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂಥ ವಿವರವನ್ನು TV9 ಕೊಡ್ತಾ ಇದೆ. ಇಡಿ ದಾಳಿ ಆಗಿದೆ. ಈಗ ಸತ್ಯನಾರಾಯಣ್ ಎಡ್ಕರಿ ಫಸ್ಟ್ ಫೈನಾನ್ಸ್ ಬ್ಯಾಂಕ್ನ ಅಧ್ಯಕ್ಷ, ಆತನ ಮನೆ ಮೇಲೂ ಕೂಡ ಹೈದರಾಬಾದ್ನಲ್ಲಿ ದಾಳಿಯಾಗಿದೆ. ತೆಲಂಗಾಣ ಕೋಆಪರೇಟಿವ್ ಬ್ಯಾಂಕ್ಗಳ ಒಕ್ಕೂಟದ ಅಧ್ಯಕ್ಷರು ಕೂಡ ಹೌದು. ಹಾಗೆ ಒಕ್ಕೂಟದ ಅಧ್ಯಕ್ಷರಾಗಿರುವಂತಹ ಸತ್ಯನಾರಾಯಣ ಎಡ್ಕರಿ ಅವರ ನಿವಾಸದ ಮೇಲೆ ಈಗ ದಾಳಿಯಾಗಿದೆ. ಇಡಿ ಸಂಪೂರ್ಣವಾಗಿ ಈ ಒಂದು ಪ್ರಕರಣವನ್ನು ತನಿಖೆ ಮಾಡ್ತಾ ಇದೆ. ಇವತ್ತು ಬೆಳ್ಳಂಬೆಳಗ್ಗೆ ಇಡಿ ತನಿಖೆಯ ಮುಂದುವರೆದು ಈಗ ಸತ್ಯನಾರಾಯಣ್ ಎಡ್ಕರಿ ಅವರ ನಿವಾಸದ ಮೇಲೂ ಕೂಡ ದಾಳಿಯಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏಕಕಾಲದಲ್ಲಿ 18 ಕಡೆಗಳಲ್ಲಿ ಇಡಿ ದಾಳಿ ಮಾಡಿದ್ದು ಅನೇಕ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದೆ. ಮೊದಲನೇದಾಗಿ ಹಣ ಸೀಸ್ ಸೇರಿದಂತೆ ದಾಖಲೆಗಳನ್ನ ಸೀಸ್ ಮಾಡುವಂಥದ್ದಿರ್ಬೋದು. ಜೊತೆಗೆ ಹಣ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಯಾರ್ಯಾರು ಆರೋಪಿತಿದ್ದಾರೆ, ಆರೋಪಿತರ ಸಂಬಂಧಿಕರ ನಿವಾಸದಲ್ಲಿ, ಆರೋಪಿತರ ಮನೆಗಳ ಮೇಲೆ, ಆರೋಪಿತರ ಕಚೇರಿಗಳ ಮೇಲೆ ನಿರಂತರವಾದಂಥ ದಾಳಿ ಆಗ್ತಾ ಇದೆ. ಇನ್ನು ತನಿಖೆ ಕೂಡ ಮುಂದುವರಿತಾ ಇದೆ. ಈಗ TV9ಗೆ ಸಿಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಸತ್ಯನಾರಾಯಣ್ ಎಡ್ಕರಿ ನಿವಾಸದ ಮೇಲೂ ಕೂಡ ದಾಳಿಯಾಗಿದೆ. ಇನ್ಫ್ಯಾಕ್ಟ್ ಸತ್ಯನಾರಾಯಣ್ ಎಡ್ಕರಿ ಫಸ್ಟ್ ಫೈನಾನ್ಸ್ ಬ್ಯಾಂಕ್ನ ಅಧ್ಯಕ್ಷ ಕೂಡ ಹೌದು. ಹೀಗಾಗಿ ಸಾಕಷ್ಟು ಮಾಹಿತಿಗಳೊಂದಿಗೆ ಸತ್ಯನಾರಾಯಣ್ ಎಡ್ಕರಿ ಅವರ ನಿವಾಸದ ಮೇಲೆ ದಾಳಿ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಯಾಕಂದ್ರೆ ವಾಲ್ಮೀಕಿ ನಿಗಮದ ಹಣ ಏನಿತ್ತು ಈ ಫಸ್ಟ್ ಫೈನಾನ್ಸ್ಗೆ ಅದರ ಅಕೌಂಟ್ಗೆ ವರ್ಗಾವಣೆ ಆಗಿತ್ತು. ಈ ಆಧಾರದ ಮೇಲೆ ಈಗ ಸಂಪೂರ್ಣವಾದಂಥ ತನಿಖೆಯನ್ನು ಮಾಡಲಾಗ್ತದೆ. ವಾಲ್ಮೀಕಿ ನಿಗಮದ ಕಚೇರಿ ಇಡಿ ದಾಳಿಯಾಗಿದೆ. ವಸಂತ ನಗರದಲ್ಲಿರುವಂಥ ವಾಲ್ಮೀಕಿ ನಿಗಮದ ಕಚೇರಿ ಮೇಲೂ ಕೂಡ ಈಗ ಇಡಿ ದಾಳಿ ಮಾಡಲಾಗಿದೆ. ನಿಗಮದ ಕಚೇರಿಗೆ ಆಗಮಿಸಿದ ರಾಜ್ಕುಮಾರ್, ಒಟ್ಟಿನಲ್ಲಿ ಈ ಒಂದು ಪ್ರಕರಣ ಇದೆ. KR Rajkumar ನಿಗಮದ ಪ್ರಭಾರ MD, KR Rajkumar ಇದೆ ನಿಗಮದ ಪ್ರಭಾರ MD. ಕಚೇರಿಯಲ್ಲಿ ದಾಖಲೆಗಳನ್ನು ಪರಿಶೀಲಿಸ್ತಾ ಇರುವಂಥ MD ಈಗ ಪ್ರಭಾರ ಕೊಟ್ಟಿದ್ದಾರೆ. ಯಾಕೆಂದರೆ ಇದರ MD ಯಾರಿದ್ರು ಪದ್ಮನಾಭ್ ಈಗ ಜೈಲೂಟ ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ, ಅವರನ್ನು ವಶಕ್ಕೆ ಪಡೆದಿರುವಂಥ ಹಿನ್ನೆಲೆಯಲ್ಲಿ MD ಆಗಿ ರಾಜ್ಕುಮಾರ್ ನೇಮಕ ಆಗಿದ್ದಾರೆ. ಪ್ರಭಾರ MD ಆಗಿರುವಂಥ ರಾಜ್ಕುಮಾರ್ ಅನೇಕ ದಾಖಲೆಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಈಗ ವಾಲ್ಮೀಕಿ ನಿಗಮದ ಕಚೇರಿ ಮೇಲೂ ಕೂಡ ಇಡಿ ದಾಳಿಯಾಗಿದೆ. ಇಡಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನೇಕ ದಾಖಲೆಗಳನ್ನು ಕಲೆ ಹಾಕ್ತಾ ಇದೆ. ಜೊತೆಗೆ ಹಣ ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅನುಮಾನಗಳು ಬಂದಿದೆ. ಹಣ ಏಕಾಏಕಿ ಸರ್ಕಾರಿ ನಿಗಮದ ಖಾತೆಯಿಂದ ಖಾಸಗಿ ಖಾತೆಗೆ ವರ್ಗಾವಣೆ ಆಗಿರುವಂಥದ್ದು, ಅದನ್ನು ಹ್ಯಾಂಡಲ್ ಮಾಡಿರುವಂಥದ್ದು, ಹವಾಲಾ ದುಡ್ಡು ಇದೆ. ಈ ಎಲ್ಲ ಕಾರಣಕ್ಕೋಸ್ಕರ ತನಿಖೆ ಆಗ್ತಾ ಇದೆ. ರೈಟ್, ಈ ಎಲ್ಲ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿವರಗಳು ಬರ್ತಾ ಇದೆ. ಪ್ರಮುಖವಾಗಿ ವಾಲ್ಮೀಕಿ ನಿಗಮದಿಂದ ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಜಾಯ್ನ್ ಆಗ್ತಾ ಇದ್ದಾರೆ. ಶಾಸಕರ ಭವನದಿಂದ ಇನ್ನೊಬ್ಬ ಪ್ರತಿನಿಧಿ ಸುನಿಲ್ ನಮ್ಮ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ. ಇಬ್ಬರ ಜೊತೆಗೆ ಕೂಡ ಮಾತಾಡೋಣ. ಮೊದಲನೇದಾಗಿ ಶಿವಪ್ರಸಾದ್ ಹೋಗ್ತೀನಿ. ಶಿವಪ್ರಸಾದ್, ಬಹುಶಃ ವಾಲ್ಮೀಕಿ ನಿಗಮದ ಕಚೇರಿ ಇವತ್ತು ಬೆಳಬೆಳಗ್ಗೆಯಿಂದಲೇ ಎಲ್ಲ ಸಿಬ್ಬಂದಿಗಳಿಗೆ, ಅಧಿಕಾರಿಗಳಿಗೆ ಶಾಕ್ ಆಗಿತ್ತು. ಎಲ್ಲ ಒಂದು ಕಡೆಗೆ ನಿರೀಕ್ಷಿತ ಕೂಡ ಅದು ಇಡಿ ಎಂಟರ್ ಆಗುತ್ತೆ ಅನ್ನುವಂಥ ಸಹಜವಾದಂಥ ನಿರೀಕ್ಷೆ ಸಹಜವಾಗೇ ಇರುತ್ತೆ ಈ ಒಂದು ಪ್ರಕರಣದಲ್ಲಿ. ಯಾಕಂದ್ರೆ ಅಷ್ಟು ದೊಡ್ಡ ಮೊತ್ತದ ಹಣ ಇಲ್ಲಿ ಚೇಂಜ್ ಓವರ್ ಆಗಿದೆ, ಟ್ರಾನ್ಸ್ಫರ್ ಆಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಗಮದಲ್ಲಿ ಏನಾದ್ರು ಮಹತ್ವದ ದಾಖಲೆಗಳಾಗಲಿ ಅಥವಾ ಯಾರನ್ನಾರು ಎನ್ಕ್ವೈರಿ ಮಾಡೋದಾಗ್ಲಿ ನಡೀತಾ ಇದೆಯಾ ಶಿವಪ್ರಸಾದ್?
ಪ್ರಮೋದ್, ಈಗಾಗಲೇ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಕೇಂದ್ರ ಕಚೇರಿಯಲ್ಲಿ ನಾವಿರ್ತಕ್ಕಂಥದ್ದು. ಈಗಾಗಲೇ ಇಡೀ ಅಧಿಕಾರಿಗಳು ಇಂದು ಬೆಳಗ್ಗೆ 7 ಗಂಟೆಯಿಂದಲೂ ಕೂಡ ಪರಿಶೀಲನೆ ಕೂಡ ನಡೆಸ್ತಿರ್ತಕ್ಕಂಥದ್ದು. ಈಗಾಗಲೇ MD ಅಂದರೆ ಪ್ರಭಾರ MD ಆಗಿ ಡಾಕ್ಟರ್ ಕೆ ರಾಜ್ಕುಮಾರ್ ಅವರನ್ನ ಸರ್ಕಾರ ನೇಮಕ ಮಾಡಿದೆ. ಅವರು ಬರುವವರೆಗೂ ಕೂಡ ಇಡಿ ಅಧಿಕಾರಿಗಳು 3 ಗಂಟೆಗಳಿಂದಲೂ ಕೂಡ ಕಾದು ಕುಳಿತಿರ್ತಕ್ಕಂಥದ್ದು ಕಂಡು ಬಂದಿರತಕ್ಕಂಥದ್ದು. ಮಹತ್ವದ ದಾಖಲಾತಿಗಳನ್ನು ಕೂಡ ಈಗಾಗಲೇ ವಶಕ್ಕೆ ಪಡೆದಿರ್ತಕ್ಕಂಥ ಇಡಿ ಅಧಿಕಾರಿಗಳು ಪರಿಶೀಲನೆ ಕೂಡ ನಡೆಸಿದ್ದಾರೆ. ಅಷ್ಟೇ ಅಲ್ಲದೆ ಈಗಾಗಲೇ ಪ್ರಭಾರ ವಹಿಸಿಕೊಂಡಿರ್ತಕ್ಕಂಥ ಡಾಕ್ಟರ್ ಕೆ ರಾಜ್ಕುಮಾರ್ ಏನಿದ್ದಾರೆ, ಇವರಿಂದಲೂ ಕೂಡ ಮಾಹಿತಿಯನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಅಂದರೆ ಈಗಾಗಲೇ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ MD ಆಗಿದ್ದಂತಹ ಪದ್ಮನಾಭ್ ಏನಿದ್ದಾರೆ, ಈತ ಈಗಾಗಲೇ CID ಅಧಿಕಾರಿಗಳು SIT team ಅವರನ್ನ ಬಂಧನಕ್ಕೆ ಒಳಪಡಿಸಿರ್ತಕ್ಕಂಥದ್ದು. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಕಚೇರಿ ಅವ್ಯವಹಾರದ ಪ್ರಮುಖ ತಾಣವಾಗಿರ್ತಕ್ಕಂಥ, ಯಾಕಂದ್ರೆ ಇಲ್ಲಿ ಮಹತ್ವದ ದಾಖಲಾತಿಗಳು ಕೂಡ ಇರುತ್ತೆ.
ನಿಜ.
ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆ ಪದ್ಮನಾಭ್ ಮತ್ತು ಲೆಕ್ಕಾಧಿಕಾರಿಯಾಗಿರ್ತಕ್ಕಂಥ ಪರಶುರಾಮ್ ಮಾತನಾಡುವ ವೇಳೆಯಲ್ಲೂ ಕೂಡ ಪ್ರಕರಣವನ್ನ ಮುಚ್ಚಿ ಹಾಕುವಂತ ಕೆಲಸಕ್ಕೂ ಕೂಡ ಮುಂದಾಗಿರ್ತಾರೆ. ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಚೆಕ್ಗಳನ್ನು ಕೂಡ ಯಾವುದೇ ರೀತಿಯ ಅಧಿಕೃತ ದಾಖಲಾತಿಗಳನ್ನು ಹಸ್ತಾಂತರ ಮಾಡೋದಿಲ್ಲ. ಅಂದ್ರೆ ಇಲ್ಲಿ ಖಾಸಗಿ ವ್ಯಕ್ತಿಗಳು ಈ ಒಂದು ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಗರಣದಲ್ಲಿ ಪ್ರಮುಖ ರೋಲನ್ನು ವಹಿಸಿರ್ತಕ್ಕಂಥದ್ದು.
Okay
ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸತ್ಯನಾರಾಯಣ್ ಎಡ್ಕಾರಿ ಏನಿದ್ದಾನೆ, ಈ ತರ ಹೈದರಾಬಾದ್ನ ಮನೆ ಮೇಲೂ ಕೂಡ ಇಡೀ ಅಧಿಕಾರಿಗಳು ದಾಳಿಯನ್ನು ನಡೆಸಿರ್ತಕ್ಕಂಥದ್ದು. ಒಟ್ಟಾರೆಗೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಜ್ಯ ಹಾಗೂ ಹೈದರಾಬಾದ್ ಸೇರಿದಂತೆ 18 ಕಡೆಗಳಲ್ಲಿ ದಾಳಿಯನ್ನು ನಡೆಸಿದ್ದಾರೆ. ಬೆಂಗಳೂರಿನಲ್ಲಿ ಪ್ರಮುಖವಾಗಿ 6 ಕಡೆಗಳಲ್ಲಿ ದಾಳಿಯನ್ನು ಮುಂದುವರಿಸಿರ್ತಕ್ಕಂಥದ್ದು.
okay
ಸತ್ಯನಾರಾಯಣ್ ಎಡ್ಕಾರಿ ಏನಿದ್ದಾನೆ, ಈತನ ಮೂಲಕವೇ ಅಂದ್ರೆ ತೆಲಂಗಾಣದ ಫಸ್ಟ್ ಫೈನಾನ್ಸ್ ಬ್ಯಾಂಕ್ ಏನಿದೆ, ಆ ಬ್ಯಾಂಕ್ನ ಖಾತೆಗೆ ಪ್ರಮುಖವಾಗಿ ಹಣ ಹಸ್ತಾಂತರ ಆಗಿರ್ತಕ್ಕಂಥದ್ದು. ಆ ಮೂಲಕ ಇತರೆಡೆಗಳಿಗೆ ಏಜೆಂಟ್ ಆಗಿರ್ತಕ್ಕಂಥ Satyanarayan, ಇನ್ನೊಬ್ಬ ಏನು ಸತ್ಯನಾರಾಯಣ ಇದ್ದಾನೆ, ಆತನ ಮೂಲಕ ಸತ್ಯನಾರಾಯಣ್ ವನವ ಪ್ರಮುಖವಾಗಿ ಆತನ ಮೂಲಕ ಹಣ ವರ್ಗಾವಣೆ ಆಗಿದೆ ಅಂತೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು.
right right
ಪರ್ಸೆಂಟೇಜ್ ಮೂಲಕ ಹಣ ಇತರ ಖಾತೆಗಳಿಗೂ ಕೂಡ ವರ್ಗಾವಣೆ ಆಗಿರ್ತಕ್ಕಂಥದ್ದು. ಪ್ರಮೋದ್, ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಮಾಹಿತಿಗಳನ್ನು ಕೂಡ ಈಗಾಗಲೇ ಇಡೀ ಅಧಿಕಾರಿಗಳು ಕಲೆ ಹಾಕುವಂತ ಕೆಲಸವನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು.
right right right
ಪ್ರಮೋದ್.
ಓಕೆ ಶಿವಪ್ರಸಾದ್, ಹಾಗೆ ಲೈನಲ್ಲಿ ಸಂಪರ್ಕದಲ್ಲಿ ನಿಮ್ಮ ಜೊತೆಗೆ ಇನ್ನಷ್ಟು ವಿವರಗಳನ್ನ ಕಲೆ ಹಾಕ್ತಾ.